ಇಲ್ಲಿ ಅವರು ಆದಯ್ಯನವರು ಸೌರಾಷ್ಟ್ರ ಸೋಮೇಶ್ವರ ಎಂಬುವಂತಹ ಅಂಕಿತ ನಾಮದಲ್ಲಿ ಸುಮಾರು 403 ವಚನಗಳನ್ನು ರಚಿಸಿದ್ದಾರೆ. ಇನ್ನು ಎಷ್ಟೋ ರಚಿಸಿರ್ಬೋದು, ನಮಗೆ ಲಭ್ಯ ಆಗಿರೋದು ಈ 403 ವಚನಗಳು ಲಭ್ಯ ಆಗಿದೆ. ಮತ್ತಷ್ಟು ವಚನಗಳನ್ನು ಮಲ್ಲಿಕಾರ್ಜುನ ಅನ್ನುವಂತಹ ನಾಮಾಂಕಿತದಲ್ಲೂ ಸಹ ವಚನಾಂಕಿತದಲ್ಲಿ ಅವರು ಬಳಸ್ಕೊಳ್ತಾ ಹೋಗ್ತಾರೆ. ಈ ಆದಯ್ಯನವರನ್ನು ಹರಿಹರ ಕವಿ ತುಂಬ ಸೊಗಸಾಗಿ ಹೊಗಳಿದ್ದಾರೆ. ಆದಯ್ಯನ ರಗಳೆ ಎನ್ನುವಂತಹ ಒಂದು ದೊಡ್ಡ ಕಾವ್ಯವನ್ನೇ ಬರೆದಿದ್ದಾರೆ. ಹಾಗೆಯೇ ರಾಘವಾಂಕ ಕವಿ, ರಾಘವಾಂಕಿಯು ಕವಿಯೂ ಸಹ ಸೋಮನಾಥ ಚರಿತ್ರೆ ಎಂಬುದಾಗಿ ಒಂದಷ್ಟು ಕಾವ್ಯಗಳಲ್ಲಿ ಇವರನ್ನು ಬಳಸ್ಕೊಂಡಿದ್ದಾರೆ. ಇವರ ವ್ಯಕ್ತಿತ್ವವನ್ನು, ಇವರ ಸರಳತೆಯನ್ನು, ಇವರ ದೈವತ್ವವನ್ನು, ಇವರ ವೈರಾಗ್ಯವನ್ನು, ಇವರ ತತ್ವ ವಿಚಾರಗಳನ್ನು ಬಹಳ ಗಂಭೀರವಾಗಿ ಸಂಗ್ರಹಣೆ ಮಾಡಿ ಇಟ್ಟಿದ್ದಾರೆ ಹರಿಹರ ಕವಿ ಮತ್ತು ರಾಘವಾಂಕ. ಇಂತಹ ಆದಯ್ಯನವರು ದೇವರ ಬಗ್ಗೆ ಯಾವ ರೀತಿ ಹೇಳ್ತಾರೆ ಅಂದರೆ, ಯಾರನ್ನು ದೇವರು ಅಂತ ಒಪ್ಕೊಳ್ಬೇಕು ಅಂತಾರೆ ಅಂತಂದರೆ, ಅವತ್ತಿನ ಕಾಲಕ್ಕೆ ನಾವು ಈಶ್ವರನನ್ನು ದೇವರು ಅಂತ ತಿಳ್ಕೊಂಡಿದ್ವಿ, ಇವತ್ತೂ ಕೂಡ ತಿಳ್ಕೊಂಡಿದ್ದೀವಿ. ಕೃಷ್ಣನನ್ನು ದೇವರು ಅಂದ್ಕೊಳ್ತೀವಿ, ರಾಮನನ್ನು ದೇವರು ಅಂತ ಅಂದ್ಕೊಳ್ತೀವಿ. ಇನ್ನು ಅಷ್ಟೇ ಅಲ್ಲ, ಇನ್ನು ಬೇಕಾದಷ್ಟು ನಾವು ಅಂದ್ಕೊಂಡಿದ್ದೆಲ್ಲ ದೇವ್ರುಗಳೇನೆ. ನಾವು ಪೂಜೆ ಮಾಡ್ತಾ ಇರ್ತಕ್ಕಂಥವ್ರೆಲ್ಲ ಕೂಡ ದೇವರುಗಳೇ ಅಂತಕ್ಕಂಥ ತಿಳ್ಕೊಂಡಿದ್ದು ಅವತ್ತೂ ಇದೆ, ಇವತ್ತೂ ಇದೆ. ಇಲ್ಲಿ ಕೆಲವರು ಹೇಳ್ತಾರೆ, ನಮ್ಮಲ್ಲೂ ಸಹ ಶರಣರ ನಂತರ ಬಂದಂಥ ಈಗ ಕೆಲವರು ಜಂಗಮರು ಅಂತ ಹೇಳ್ಕೊಂಡು ಹೇಳ್ತಾರೆ. ಈ ಐನೂರು ಅವರು ಬೇರೆ, ನಾವು ಅತಿಶ್ರೇಷ್ಠ ದೇವ್ರಿಗೆ ಹತ್ತಿರವಾದವರು ಅಂತ ಅವ್ರು ಹೇಳ್ಕೊಂಡ್ರೆ, ಈ ಜಂಗಮರು ಅಂತ ಹೇಳ್ಕೊಂಡು ನಾವು ಜಂಗಮರು ಅಂತಂದರೆ ಅದೊಂದು ಜಾತಿ ಅಲ್ಲ, ಅದು ಜಂಗಮ ಅಂತಂದರೆ ಆ ದೈವದ ಒಂದು ಶಕ್ತಿ, ಅದು ನಡೆದಾಡುವಂತಹ ಒಂದು ಶಕ್ತಿ ಅಥವಾ ಆ ಬ್ರಹ್ಮಾಂಡ ಚೈತನ್ಯ, ಆ ಶಿವ ಚೈತನ್ಯವನ್ನು ನಮ್ಮ ಶರಣರು ಜಂಗಮ ಅಂತ ಕರೆದಿದ್ದಾರೆ. ಆದರೆ ಇಲ್ಲಿ ಕಾವಿ ಬಟ್ಟೆ ಹಾಕಿಕೊಂಡಂತಹ ಪರಂಪರೆ ಅಥವಾ ಗುರು ಪರಂಪರೆ, ಶೂನ್ಯಪೀಠ ಪರಂಪರೆ, ಇವೆಲ್ಲವೂ ಕೂಡ ಇವತ್ತಿನ ದಿನಕ್ಕೆ ಸ್ವಲ್ಪ ಹೆಸರುಗಳು ಕೆಡಿಸ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಹೆಚ್ಚಿನ ಜಾತಿಯವರು, ನಾವು ಸ್ವಲ್ಪ ಡಿಫ್ರೆಂಟು ಅನ್ನೋ ರೀತಿಯಲ್ಲಿ ಜಂಗಮರು ಅಂತ ಹೇಳ್ಕೊಳ್ಳೋರು ಸಹ ಇದ್ದಾರೆ. ಇವ್ರಿಗೆಲ್ಲರಿಗೂ ನಮ್ಮ ಶರಣರು ಉತ್ತರ ಕೊಟ್ಟಿದ್ದಾರೆ. ನೋಡಿಪ್ಪ, ಯಾರೂ ದೇವರಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಅನ್ನುವಂತಹ ವಚನಗಳನ್ನು ಅವರು ಹೇಳ್ತಾ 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 ಜನಗಳಿಗೆ ತಿಳಿಸಿದ್ದಾರೆ. ಇದರಲ್ಲಿ ಆದಯ ಶರಣರು ಒಂದು ವಚನದಲ್ಲಿ ಹೇಳ್ತಾರೆ, ಈ ಜಗತ್ ಪ್ರಪಂಚದಲ್ಲಿ ಈ ಜೀವನಿಂದ ಪರಮಾತ್ಮನವರೆಗೆ, ಜೀವ ಮತ್ತು ಪರಮಾತ್ಮ. ಜೀವ ಅಂದರೆ ನಾವು ಜೀವಾತ್ಮ, ನಮ್ಮ ತಂದೆ ಪರಮಾತ್ಮ. ಈ ಜೀವಾತ್ಮ ಮತ್ತು ಪರಮಾತ್ಮನ ಸಂಬಂಧದಲ್ಲಿ ಬೇಕಾದಷ್ಟು ಜನ ಬೇಕಾದ ಬೇಕಾದ ರೀತಿಯಲ್ಲಿ ಮಾತಾಡ್ತಾರೆ. ಆ ಜಗದಲ್ಲಿ ಜೀವರೂಪಿನಿಂದ ಬಂದಿಳಿದನೆಂದು ಹೇಳುವ ಶ್ರುತಿಯಂತಿರಲಿ, ಜೀವನ ಶಿವನಾದಡೆ ಶೋಕ, ಮೋಹ, ಋಣ, ರೋಗ, ಪುಣ್ಯ, ಪಾಪ, ಕಾಲಕಲ್ಪಿತ ಪ್ರಳಯ ಪ್ರಕೃತಿ, ಸಂಸಾರ ಪಾಶ ಬದ್ಧ ಉಂಟೆ. ಇವೆಲ್ಲ ಜೀವಂಗಳಲ್ಲದೆ ಶಿವಂಗಿಲ್ಲವಾಗಿ ತ್ರಿಗುಣರಹಿತ ಸೌರಾಷ್ಟ್ರ ಸೋಮೇಶ್ವರನು ಎಂಬುದಾಗಿ ಆದಯ್ಯನವರು ಹೇಳ್ತಾರೆ. ಇಲ್ಲಿ ಮಾನವನಿಗೂ ಪರಮಾತ್ಮನಿಗೂ, ಆತ್ಮನಿಗೂ ಮತ್ತು ಪರಮಾತ್ಮನಿಗಿರ್ತಕ್ಕಂಥ ವ್ಯತ್ಯಾಸವನ್ನು ತಿಳಿಸ್ತಾ ಇದ್ದಾರೆ. ಇಲ್ಲಿ ಯಾರು ಪರಮಾತ್ಮ, ಯಾರು ಮನುಷ್ಯ ಎಂಬುದಾಗಿ ಹೇಳ್ತಾರೆ. ಇವಾಗ ನೀವು ನೀವು ದೇವರು ಅಂತ ಅನ್ಕೊಳ್ಳೋದಾದರೆ, ನಾನೇ ದೇವರು ಅಂತ ಹೇಳ್ಕೊಳ್ಳೋದಾದರೆ, ನೀವು ಶೋಕಕ್ಕೆ ಒಳಗಾಗಿದ್ದೀರಿ. ಇವತ್ತು ಶ್ರೀರಾಮಚಂದ್ರ ಬೇಕಾದಷ್ಟು ಶೋಕವನ್ನು ವ್ಯಕ್ತಪಡಿಸ್ದ, ಶೋಕಕ್ಕೆ ಒಳಗಾದ, ಸೀತೆಯನ್ನು ಕಳ್ಕೊಂಡು, ರಾಜ್ಯವನ್ನು ಕಳ್ಕೊಂಡು, ದೇಶ ಕೋಶಾದಿಗಳನ್ನು ಕಳ್ಕೊಂಡು, ಕಾಡು ಮೇಡು ಹತ್ತಿ ರಾಕ್ಷಸರು ಅಥವಾ ಯುದ್ಧವನ್ನೆಲ್ಲ ಅವರು ಎದುರಿಸಿ ಬೇಕಾದಷ್ಟು ಶೋಕವನ್ನು ಅನುಭವಿಸಿದ್ದನ್ನು ನಾವು ನೋಡ್ತೇವೆ. ಮತ್ತು ಮೋಹವನ್ನು ಅನುಭವಿಸ್ಲಿಲ್ವಾ? ಶ್ರೀಕೃಷ್ಣವನ್ನು ಎಷ್ಟೋ ಜನನ ಮೋಹಿಸಿದ್ನಂತೆ, ಎಷ್ಟೋ ಜನ ಆತನಿಗೆ ಫಾಲೋಯರ್ಸ್, ಆತನನ್ನು ಮೋಹಿಸಿದಂಥ ಜನ ಇದ್ದರು ಅಂತ ಹೇಳ್ಬಿಟ್ಟು. ಋಣ ಅಂದರೆ ಸಾಲ. ನಾವು ಇವತ್ತು ನೋಡ್ತೀವಿ ವೆಂಕಟೇಶ್ವರ ಬಾಲಾಜಿ, ಆ ವೆಂಕಟೇಶ್ವರ ಅದೆಷ್ಟೋ ಕೋಟಿ ಸಾಲ ಮಾಡಿದ್ದ. ಆ ಸಾಲ ತೀರಿಸ್ಲಿಕ್ಕಾಗಲ್ಲ, ಸಾಲ ತೀರ್ಸಿಕ್ಕಾಗ್ದಲೇ ಕುಬೇರ ಬಂದು ಸಾಲ ಕೊಟ್ಟ.
ಈ ರೀತಿ ಎಲ್ಲವನ್ನು ನಾವು ನೋಡ್ತೇವೆ. ಅನೇಕರ ಮಹಾತ್ಮರಿಗೆ ರೋಗಗಳಿಂದ ಸತ್ತಿರೋದುಂಟು, ರೋಗ ಬಂದು ಬೇಕಾದಷ್ಟು ವ್ಯಾಧಿಗಳಿಂದ ಸತ್ತಿರೋದು ಉಂಟು, ಪುಣ್ಯ ಪಾಪಗಳಿಂದ ಸತ್ತಿರೋದು ಉಂಟು. ಈ ರೀತಿ ಅನೇಕ ಪ್ರಾಕೃತಿಕ ಬಾಧೆಗಳಿಂದ ಸತ್ತಿರ್ತಕ್ಕಂಥ ಇವರು ಈ ಕಾಲ ಕಲ್ಪಿತ ಪ್ರಳಯ ಪ್ರಕೃತಿ, ಈ ಸಂಸಾರ ಬಾಧೆಗಳಿಗೆ ಈ ಒಳಗಾಗಿರ್ತಕ್ಕಂಥವ್ರು ಇವರೆಲ್ಲರನ್ನೂ ದೇವರಾಗಲಿಕ್ಕೆ ಸಾಧ್ಯನಾ? ಇವೆಲ್ಲವೂ ಜೀವಂಗಲ್ಲದೆ ಶಿವಂಗಿಲ್ಲ ಅಂತ ಹೇಳ್ತಾರೆ ಇಲ್ಲಿ ಆದಯ್ಯನವರು. ಈ ಎಲ್ಲ ಕಷ್ಟ ನಷ್ಟಗಳು, ಈ ಕ್ರೋಧಗಳು, ಇವೆಲ್ಲ ವ್ಯಸನಗಳು, ಇವೆಲ್ಲವೂ ಸಹ ಜೀವಂಗಲ್ಲದೆ ಅಂದರೆ ಮನುಷ್ಯನಿಗಲ್ಲದೆ ಶಿವಂಗಿಲ್ಲ. ಶಿವನು ಎಲ್ಲಾದರೂ ಬಂದು ಮಾನವ ಶರೀರವನ್ನು ತೆಗೆದುಕೊಂಡು ಇಷ್ಟೆಲ್ಲ ಕಷ್ಟವನ್ನು ಅನುಭವಿಸ್ಲಿಕ್ಕೆ ಅವನಿಗೇನಿದೆ, ಸಂದರ್ಭ ಏನಿದೆ ಅಂತ ವಿಚಾರ ಏನಿದೆ ಆತನಿಗೆ? ಅದರಿಂದ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ, ದೇವರು ಅಂದರೆ ಯಾರು ಅಂತಾರೆ ತ್ರಿಗುಣರಹಿತ. ತ್ರಿಗುಣರಹಿತ ಅಂದರೆ ಅವನು ಹುಟ್ಟಿಲ್ಲ, ಅದರಿಂದ ಅವನು ಸಾಯೋದಿಲ್ಲ, ಅವನಿಗೆ ಯಾವುದೇ ಪ್ರಕೃತಿ ಗುಣಗಳು ಇಲ್ಲ, ಬಾಧಿಸೋದಿಲ್ಲ. ಮತ್ತೊಂದು ವಚನದಲ್ಲಿ ಹೇಳ್ತಾರೆ, ಜೀವಂಗೆ ಜೀವವಾದೊಡೆ ಪರಮಾತ್ಮನು ಪರಬ್ರಹ್ಮವು. ಇಲ್ಲಿ ಜೀವಂಗೆ ಜೀವವಾದಡೆ ಅಂದರೆ ಜೀವನಿಗೆ ಅಂದರೆ ಮನುಷ್ಯನಿಗೆ ಜೀವವಾಗಿ ನಿಂತಿರುವವನು ಪರಮಾತ್ಮ. ಜೀವಂಗೆ ಜೀವ, ಜೀವ ಅಂದರೆ ಯಾರು? ನಾವು. ಪರಮಾತ್ಮ ಅವನು. ಈ ಜೀವಿಗೆ, ಈ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಯಾವುದೇ ಜೀವಜಂತು ಜೀವರಾಶಿ ಇರ್ಬೋದು, ಈ ಜೀವಂಗೆ ಜೀವವಾಗಿದ್ದಾನೆ ಯಾರು? ಪರಮಾತ್ಮ. ಅವನಿಲ್ಲ ಅಂದರೆ ಇವನಿಲ್ಲ. ಒಳಗಡೆ ಚೈತನ್ಯ ಸ್ವರೂಪಿಯಾಗಿ ಪರಮಾತ್ಮನು ಒಳಗಡೆ ಇದ್ದಾನೆ, ಅವನು ಚೈತನ್ಯವಾಗಿದ್ದಾನೆ. ಜೀವಂಗೆ ಜೀವದಾತನೇ ಪರಮಾತ್ಮನು. ಪರಮಾತ್ಮವು ಉಪಮೆಗೆ ಉಪಮಾತೀತ. ಈ ಪರಮಾತ್ಮನನ್ನು ಯಾವುದಕ್ಕೂ ಕೂಡ ಹೋಲಿಸಿ ನಾವು ಉದಾಹರಣೆ ಕೊಡ್ಲಿಕ್ಕಾಗೋದಿಲ್ಲ. ಭಾವಕ್ಕೆ ಭಾವಾತೀತ, ಅರಿವಿಂಗೆ ಅಗೋಚರ, ಅತರ್ಕ ಅಗಣಿತ. ಅವನಿಗೆ ತರ್ಕ ಮಾಡಲಿಕ್ಕೂ ಆಗಲ್ಲ, ಆತನ್ನು ನಾವು ಎಣಿಸ್ಲಿಕ್ಕೂ ನಮ್ಮ ಗಣನೆಗೆ ನಿರೀಕ್ಷೆಗೆ ಮೀರಿದಂತಹವನು. ನಾವು ಆತನ್ನು ಹೀಗೆ ಅಂತ ಹೇಳ್ಬಿಟ್ಟು ಎಣಿಸ್ಲಿಕ್ಕೂ ಸಹ ಸಾಧ್ಯವಿಲ್ಲ. ಪ್ರಮೇಯ ನಿತ್ಯ ನಿರಂಜನ ನೀನೇ ಸೌರಾಷ್ಟ್ರ ಸೋಮೇಶ್ವರ. ಈ ಜೀವಂಗೆ ಜೀವದಾತನಾಗಿರ್ತಕ್ಕಂಥ ಪರಮಾತ್ಮನನ್ನು ನಾವು ಉಪಮೆಗೆ ಉಪಮಾತೀತನು, ಭಾವಕ್ಕೆ ಭಾವಾತೀತ, ಅರಿವಿಂಗೆ ಅಗೋಚರ, ಅತರ್ಕ ಅಗಣಿತ, ಪ್ರಮೇಯ ನಿತ್ಯ ನಿರಂಜನ ನೀನೇ ಸೌರಾಷ್ಟ್ರ ಸೋಮೇಶ್ವರ.
ಅಸ್ಪೃಶ್ಯ ವರ್ಗದಿಂದ ಬಂದು ಲಿಂಗಧಾರಣೆಯನ್ನು ಮಾಡಿಕೊಂಡು ಸಾಧನೆಗೈದು ಪರಮಾತ್ಮನನ್ನು ಅರ್ಥ ಮಾಡಿಕೊಂಡು ಆ ಪರಮಾತ್ಮನನ್ನು ಅರಿವಿನ ಜಾಗೃತಿಯಿಂದ ಈ ಹೊಗಳುವಂತಹ ಈ ನಮ್ಮ ಶರಣರನ್ನ ನಾವು ನೆನೆಸ್ಕೊಂಡ್ರೆ ಇವತ್ತೂ ಸಹ ಎಲ್ಲೂ ಕೂಡ ಯಾವ ಭೂಮಿಯ ಭೂಪಟದಲ್ಲೂ ಸಹ ಇಂಥ ಶರಣರು ಹುಟ್ಟಿ ಬಂದಿಲ್ಲ ಅಂತ ನಮಗನಿಸುತ್ತೆ.